ಯಾವುದೇ ಕಾರಣದಲ್ಲೂ ಆದ್ಮೇಲೆ ಈಗ ವಾಣಿಜ್ಯ ಮಾಡಿ ಎಲ್ಲಾ ಸಂಘ ಸಂಸ್ಥೆ ಎಲ್ಲ ಸಂಘ ಸಂಸ್ಥೆಗಳ ಅಭಿಪ್ರಾಯದ ಮೇರೆಗೆ ಅದನ್ನು ತಲೆಲಿಟ್ಕೊಳ್ಳಿ

ವಾಣಿಜ್ಯ ಮಂಡಳಿಯ ಸದಸ್ಯರು ಯಾರೇ ತೀರ್ಕೊಂಡ್ರು ಕೂಡ ಅವರ ಮನೆಗೆ ತಕ್ಷಣದಲ್ಲಿ ತೀರ್ಕೊಂಡು ಗೊತ್ತಾದ ತಕ್ಷಣ ಐವತ್ತು ಸಾವಿರ ಕಳ್ಸಿಕೊಡ್ತೀವಿ ಜೊತೆನಲ್ಲಿ ನಾಲ್ಕು ಲಕ್ಷ ರೂಪಾಯಿ ಎರಡ್ ಲಕ್ಷ ಮಾಡಿ ನಮ್ಮ ಸದಸ್ಯರಿಗೆ ಮಾತ್ರ ಎಲ್ಲರಿಗೂ ಅಲ್ಲ ಅದ ಅವ್ರ ಸದಸ್ಯರಾಗಿದ್ರೆ ತೀರ್ಕೊಂಡವ್ರ ಸದಸ್ಯರಾಗಿದ್ರೆ ಅವ್ರಿಗೂ ಕೂಡ ಹೋಗ್ತಾರೆ

ಕೆಟ್ಟ ಕೆಟ್ಟದಾಗಿ ಹಿರಿಯ ನಟರುಗಳ ಬಗ್ಗೆ ಈ ಹಿಂದೆ ಈ ಹಿಂದೆ ಅಣ್ಣಾರು ನಟನೆಯ ಚಿತ್ರಗಳಿಗೂ ಕೂಡ ತುಣುಕುಗಳನ್ನ ಕೆಟ್ಟ ಪದ ಬಳಸ್ಕೊಂಡು ಮಾಡಿದ್ರಲ್ಲ ಅದನ್ನು ಸೇರಿಸಿ ಕೊಡ್ತಾ ಇದೀವಿ ಕೊಟ್ಟಿದೀವಿ ಇನ್ನೊಂದ್ ಸರಿ ಸೈಬರ್ಗೆ ಮತ್ತೆ ಪೊಲೀಸ್ ಕಮಿಷನರ್ ಗೆ ಕೊಡ್ತಾ ಇದೀವಿ ಅಂದ್ರೆ ನಾವು ನೀವು ಮಾಡಬಾರ್ದು ಅಂತನಾ ಅಲ್ಲ ನಾವು ಮಾಡಬಾರ್ದಾಡ್ಬಾರ್ದ ಇಲ್ಲ ಸರ್ ಸೈಲೆಂಟ್ ಆಗಿಲ್ಲ ಕೊಟ್ಟಿದ್ವಿ